ಇವತ್ತು ರಾಜಕೀಯ ಅಥವಾ ಚುನಾವಣೆಗಳು ಬಂದಾಗ ಅರುಣಣ್ಣನನ್ನ ಬಹಳಷ್ಟು ಓಲೈಸುವಂತ ಪ್ರಯತ್ನಗಳು ಆಗ್ತಾ ಇದೆ, ನಿಮ್ಮನ್ನ ಬಳಸಿಕೊಳ್ಳುವಂತಹದ್ದು ಆಗ್ತಾ ಇದೆ. ಚುನಾವಣೆ ಮುಗಿದು ಗೆದ್ದ ನಂತರ ತಮ್ಮನ್ನು ಮರೆತು ಬಿಡುವಂತ ಪ್ರಯತ್ನಗಳು ನಡೀತಾ ಇದೆಯಾ ಅಂತ. ಓಕೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ತಮ್ಮ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಿ. ಪಕ್ಷದ ಕಡೆಯಿಂದ ವಿಶಸ್ಗಳು ಏನಾದ್ರೆಲ್ಲ ಬಂತ? ತಮ್ಮ ಸಂಭ್ರಮ ಅಂದ್ರೆ ಹುಟ್ಟುಹಬ್ಬದ ಆಚರಣೆ ಅಂದ್ರೆ ಏನೋ ಮೋಜು ಮಸ್ತಿಗಳನ್ನ ಮಾಡಿಕೊಂಡು ಅಂತಲ್ಲ, ಮತ್ತೊಬ್ಬರ ನೋವಿನಲ್ಲಿ ಸ್ಪಂದಿಸ್ತಕ್ಕಂತಹದ್ದೇ ನನ್ನ ಹುಟ್ಟುಹಬ್ಬದ ಆಚರಣೆ ಅಂತ ಭಾವಿಸಿಕೊಂಡಿದ್ದೀರಿ. ಶ್ರೀನಿವಾಸ ಕಲ್ಯಾಣ ಅನ್ನುವಂಥ ಕಾರ್ಯಕ್ರಮವನ್ನು ಬಹಳ ಉತ್ತಮವಾಗಿ ಧಾರ್ಮಿಕತೆಯ ವಿಚಾರವಾಗಿ ಮಾಡ್ತಾ ಇದ್ದೀರಿ. ಇದು ಧಾರ್ಮಿಕವಾಗಿ ಹಿಂದುತ್ವವನ್ನು ಒಗ್ಗೂಡಿಸುವ ಪ್ರಯತ್ನಕ್ಕೆ ಅಥವಾ ಒಂದು ಇವೆಂಟ್ ಅನ್ನುವ ಕಾರಣದಿಂದ ಏನಾದ್ರೂ ನಾವು ಆ ರೀತಿಯಾಗಿ ಹೆಜ್ಜೆಯನ್ನು ಇಟ್ಟಾಗ ರಾಜ್ಯ ರಾಷ್ಟ್ರ ನಾಯಕರನ್ನ ಸೆಳೆಯುವ ಪ್ರಯತ್ನವಾ ಅಂತ ಹೇಳಿ ಶಕ್ತಿಗುಂದುವಂತ ಹಲವಾರು ವಿಚಾರಗಳು ಬಂತು, ಮಾನಸಿಕವಾಗಿ ಕುಗ್ಗಿಸುವಂತ ಪ್ರಯತ್ನಗಳು ಬಂತು. ಈ ಎಲ್ಲ ಸಂದರ್ಭದಲ್ಲಿ ಅರುಣಣ್ಣನನ್ನ ಮತ್ತೆ ಕೈ ಹಿಡಿದು ಮೇಲಕ್ಕೆ ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಯಾವುದು ಅಂತ ನಿಮ್ಗೆ?
ಕೊನೆಯದಾಗಿ ನನ್ನನ್ನು ಕೂಡ ಎನ್ಕೌಂಟರ್ಗೆ ಆರ್ಡರ್ ಕೊಡತಕ್ಕಂಥ ಘಟನೆ ನಡೆದಿರುವಂಥದ್ದೇ ಮಾಲಿಂಗೇಶ್ವರನ ನೆಲದಲ್ಲಿ. ಆ ಸಂದರ್ಭದಲ್ಲಿ ನನ್ನನ್ನು ಕಾಪಾಡಿದ್ದೇ ಮಾಲಿಂಗೇಶ್ವರ ದೇವರು. ಕಾರ್ಯಕರ್ತರ ನೋವು, ಕಾರ್ಯಕರ್ತರ ಸಂತೋಷ ಇವೆಲ್ಲವೂ ಕೂಡ ನನ್ನ ನೋವು ನನ್ನ ಸಂತೋಷ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ರಾತ್ರಿ ಹಗಲು ನಾನು ಕಾರ್ಯಕರ್ತರ ಜೊತೆಗೆ ಬೆಳೆದವನು.
ಹಾಗಿದ್ರೆ ಈಗಿರ್ತಕ್ಕಂಥ ವ್ಯವಸ್ಥೆ, ಈಗಿರ್ತಕ್ಕಂಥ ನಿಮ್ಮ ಕೆಲಸ ಕಾರ್ಯಗಳು ಇದೆಲ್ಲದರಿಂದ ಕೂಡ ತಾವು ಸಂತೃಪ್ತರಾಗಿದ್ದೀರಿ ಅಂತ ಭಾವಿಸಿಕೊಳ್ಬಹುದು.
ಈ ಸಮಾಜದ ಬೆಳವಣಿಗೆಯ ಸಂದರ್ಭದಲ್ಲಿ ನೂರಾರು ಸವಾಲುಗಳು ನನ್ನ ಬದುಕಿನಲ್ಲಿ ಬಂದಿದೆ. ನಾನು ಅಧಿಕಾರಕ್ಕೆ ಬಯಸ್ತಾ ಇದ್ರೆ ಯಾವತ್ತೂ ಕೂಡ ಯಾವುದೋ ಒಬ್ಬ ರಾಜಕಾರಣಿಯ ಹಿಂದೆ ಹೋಗಿ ನನಗೆ ಬೇಕಾಗಿರತಕ್ಕಂಥ ಅಧಿಕಾರವನ್ನು ಪಡಿಬಹುದಿತ್ತು.
ಹೌದು.
ಹಿಂದೂ ಸಮಾಜಕ್ಕೋಸ್ಕರ ನನ್ನ ವೈಯಕ್ತಿಕ ಜೀವನವನ್ನ ಬಿಟ್ಟು ಸಮಾಜಕ್ಕೋಸ್ಕರ ನಾನು ಅರ್ಪಣಾ ಮನೋಭಾವದಿಂದ ಕೆಲಸ ಮಾಡಿರತಕ್ಕಂಥ ಕಾರಣ ಇವತ್ತು ಸಮಾಜ ನನ್ನನ್ನು ಗೌರವಿಸ್ತದೆ ಅನ್ನುವಂಥದ್ದು ನನ್ನ ಮನಸ್ಸಿನಲ್ಲಿದೆ.
Welcome back, ಎಲ್ರಿಗೂ ನಮಸ್ಕಾರ. ಪುತ್ತೂರಲ್ಲಿದ್ದೀವಿ ಇವತ್ತು. ನಮ್ಮೆಲ್ಲರ ಆತ್ಮೀಯರಾಗಿರುವಂತಹ ಅರುಣ್ ಕುಮಾರ್ ಪುತ್ತಿಲ್ರವರ ಬರ್ತ್ಡೇ. ಸೊ ಅವರ ಹುಟ್ಟು ಹಬ್ಬಕ್ಕೆ ವಿಶೇಷವಾಗಿ ನಮ್ಮೆಲ್ಲರ ಕಡೆಯಿಂದ ಬೆಸ್ಟ್ ವಿಶಸ್, ಹ್ಯಾಪಿ ಬರ್ತ್ಡೇ ಅರುಣಣ್ಣನಿಗೆ. ಹಾಗೆ ಅವರ ಆಫೀಸ್ ಹತ್ರ ಬಂದ್ವಿ, ಒಂದು ವಿಶ್ ಮಾಡಿ ಹೋಗೋಣ ಅಂತ. ನೀವೆಲ್ಲ ವಿಶ್ ಮಾಡಿ. ಅರುಣ್ ಕುಮಾರ್ ಪುತ್ತಿಲ್ರವರ ಅಭಿಮಾನಿಗಳು ಅಥವಾ ಅವರ ಒಂದು ವಿಚಾರಗಳು, ಅವರಿರುವಂತಹ ರೀತಿ ಎಲ್ಲನೂ ಕೂಡ ಇಷ್ಟ ಆಗಿದ್ರೆ ಒಂದು ವಿಶ್ ಮಾಡಿ ಬಿಡಿ ಅಷ್ಟೇ. ವ್ಯಕ್ತಿ ಅಂತ ಬಂದಾಗ ಒಂದು ಎಲ್ಲರ ಶಕ್ತಿ ಅವರು. ಸೊ ಅಲ್ಲಿ ಶನ್ಮಿತ್ ನೋಡ್ತಾ ಇದ್ದಾರೆ. ಮಳೆ, ಹೆವಿ ಮಳೆ ಬಂದಾಗ ನೋಡಿ, ಫುಲ್ ಮಳೆ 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 ಮಳೆ. ಏನೇ ಇರ್ಲಿ, ಇವಾಗ ಒಳಗೆ ಹೋಗಿ ಮಾತಾಡ್ಕೊಂಡು ಬರುವ. ಕೊಡೆಜ್ಜ ಕೊಡೆ. ಹಾ, ಓಕೆ, ಒಳಗೆ ಹೋಗ ಬನ್ನಿ. ಅರುಣಣ್ಣನಿಗೆ ಒಂದು ವಿಶ್ ಮಾಡಿ ಬರುವ. ಮಳೆ, ಕೊಡೆ ಇಲ್ಲ. ಅಯ್ಯಯ್ಯೋ,
ಅಚ್ಚಚ್ಚೋ.
ಹೌದು, ಭಯಂಕರ ಮಳೆ ಅಲ್ಲ? ದೂರ ಹೋಗಿದ್ದೀರಿ. ನಮಸ್ತೆ. ವಿಶಿಂಗ್. ನಮಸ್ತೆ. Happy birthday. ದೇವರ ಎಡ್ಡೆ ಮಲ್ಪಡಿರಿಗೆ. ಮಸ್ತ್ thank you. ನಮ್ಮ ಜೊತೆ ಪಾತ್ರ ಪಾತ್ರ ಬರ್ತದೆ ಹೋಗಿ ಬರ್ತದೆ ಬಾಯ್ ಅಲ್ಲ ಮೂಲೆ ಬತ್ತಿರುಕ ಮನುಷ್ಯಣ್ಣ. Thank you. ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ನಾನು ಇವಾಗಲೇ ಬರುವಾಗಲೇ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ. ನನ್ನ ಜೊತೆಗೆ ಅರುಣಣ್ಣ ಇದ್ದಾರೆ. ಅರುಣಣ್ಣ ನಮಸ್ತೆ.
ನಮಸ್ತೆ,
ಜೊತೆಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ತಮಗೆ.
thank you.
52ನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀರಿ. ನಿಮ್ಮೊಬ್ಬ ಅಭಿಮಾನಿಯಾಗಿ ನಿಮ್ಮ ಕಾರ್ಯನಡತೆ, ನಿಮ್ಮ ಹೆಜ್ಜೆಗಳನ್ನ ಬಹಳ ಹತ್ತಿರದಿಂದಲ್ಲಾದ್ರೂ ಕೆಲವು ವರ್ಷಗಳಿಂದ ಜೊತೆಗಿದ್ದು ನೋಡಿರುವ ಕಾರಣದಿಂದ ಇವತ್ತು ಬಂದು ನಿಮ್ ಜೊತೆ ಮಾತಾಡಬೇಕು. ಯಾವತ್ತು ನಾವು ಮಾತಾಡಿರುವಂತಹ ಮಾತುಗಳನ್ನು ನೋಡ್ತಾ ಇದ್ವಿ, ಬೇರೆ ಬೇರೆ ವಿಚಾರಗಳಿಗೆ ಬೇಕಾಗಿ ಸಂದರ್ಶನಗಳು ಆ ರೀತಿಯಲ್ಲಾಗಿದೆ. ಇವತ್ತು ಹುಟ್ಟುಹಬ್ಬದ ವಿಚಾರವಾಗಿ ಸ್ಟೇಟ್ ಇಂದ, ಕೇವಲ ನಮ್ಮ ರಾಜ್ಯದಿಂದ ಮಾತ್ರ ಅಲ್ಲ, ದೇಶದಾದ್ಯಂತ ಎಲ್ಲರೂ ನಿಮಗೆ ವಿಶ್ವಾಸನ ಮಾಡ್ತಾ ಇದ್ದಾರೆ. ನಮ್ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮಂತೆ ನಿಮ್ಮ ಅಭಿಮಾನಿಗಳು ಸಹಸ್ರಾರು ಲಕ್ಷಾಂತರ ಮಂದಿ ವಿಶ್ವಾಸನ ಮಾಡಿದ್ದಾರೆ. ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಂತ?
ಇವತ್ತು ಹುಟ್ಟಿದ ದಿವಸದ ಆ ಸಂಭ್ರಮವನ್ನು ಎಲ್ಲ ನಮ್ಮ ಕಾರ್ಯಕರ್ತರು ಹಂಚಿಕೊಂಡು ಇವತ್ತು ಬೆಳಗ್ಗಿಂದ ನಿನ್ನೆ ರಾತ್ರಿ 12 ಗಂಟೆಯಿಂದಲೇ ಹಾರೈಕೆಗಳನ್ನು ಮಾಡ್ತಾಯಿದ್ರು. ಇದು ಅತ್ಯಂತ ಸಂತೋಷದ ಸಂದರ್ಭ ಅಂತ ನಾನು ಭಾವಿಸಿದ್ದೇನೆ. ಹಿಂದೆಲ್ಲ ನಾವು ಹುಟ್ಟುಹಬ್ಬ ಆಚರಿಸುವಂಥ ಸಂಗತಿಗಳು ಇರಲಿಲ್ಲ. ಆದರೆ ಇವತ್ತು ಸಂಘಟನೆಯಲ್ಲಿ ಜೋಡಿಸಿಕೊಂಡು ಆ ಸಂಘಟನೆಯ ವ್ಯವಸ್ಥೆಯ ಅಡಿಯಲ್ಲಿರುವಾಗ ಎಲ್ಲ ಕಾರ್ಯಕರ್ತರ ಅಪೇಕ್ಷೆಗಳು ಈ ರೀತಿಯ ವ್ಯವಸ್ಥೆಗಳನ್ನು ಇವತ್ತು ಹಾರೈಕೆಗಳ ಮುಖಾಂತರ ಹುಟ್ಟುಹಬ್ಬಕ್ಕೆ ಶುಭವನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಆ ಹಾರೈಕೆಗಳು ನಮಗೆಲ್ಲರಿಗೂ ಶ್ರೀರಕ್ಷೆ ಆಗುತ್ತೆ ನನಗೆ ಅಂತ ವಿಶ್ವಾಸ ನನ್ನ ಜೊತೆಗಿದೆ. ಕಾರ್ಯಕರ್ತರು, ಅಭಿಮಾನಿಗಳು ಇದ್ದ ಕಾರಣಕ್ಕೆ ನಾವು ಈ ಹಂತಕ್ಕೆ ಬೆಳೆದಿರುವಂಥದ್ದು. ಸಂಘಟನೆ, ಸಂಘ ನಮಗೆಲ್ಲವನ್ನ ಕಲಿಸಿಕೊಟ್ಟಿದೆ. ಈ ರೀತಿಯಾಗಿ ನೀನು ಸಮಾಜದಲ್ಲಿ ಬದುಕಬೇಕು, ನಿನ್ನ ಬದುಕು ಈ ರೀತಿಯೇ ಇರಬೇಕು ಅನ್ನತಕ್ಕಂಥ ಕಲ್ಪನೆಯನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಮಗೆ ಕೊಟ್ಟಿತ್ತು. ಅದರ ಪರಿಣಾಮ ಇವತ್ತು ಎಲ್ಲರ ಜೊತೆ ಬೆರೆತುಕೊಂಡು ಎಲ್ಲರ ಆ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರತಕ್ಕಂಥ ಕಾರಣಕ್ಕೋಸ್ಕರನೇ ಇವತ್ತು ಸಹಸ್ರಾರು ಕಾರ್ಯಕರ್ತರು ನಮಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ.
ಓಕೆ, ಇವತ್ತು ಅರುಣಣ್ಣನಿಗೆ ಒಂದು ಜನ್ಮದಿನಕ್ಕೆ ಶುಭಾಶಯವನ್ನ ಸಲ್ಲಿಸುವುದರಲ್ಲಿ ಎಲ್ಲರೂ ಕೂಡ ಮುಂಚೂಣಿಯಲ್ಲಿ ಇದ್ದಾರೆ. ಇವತ್ತು ತಮಗೆ ಜನ್ಮವನ್ನ ಕೊಟ್ಟಿರ್ತಕ್ಕಂತಹ ತಮ್ಮ ತಾಯಿಯನ್ನ, ತಮ್ಮ ಒಂದು ಫ್ಯಾಮಿಲಿಯನ್ನ ಯಾವ ರೀತಿ ನೆನಪು ಮಾಡಿಕೊಳ್ತೀರಿ ಅಂತ?
ಖಂಡಿತ ನಮ್ಮ ಹೆತ್ತವರನ್ನ ಪ್ರತಿದಿನವೂ ನೆನಪಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಅಂದುಕೊಂಡಿದ್ದೇನೆ. ಕೇವಲ ಹುಟ್ಟುಹಬ್ಬದ ದಿವಸ ಮಾತ್ರ ತಂದೆ ತಾಯಿಯನ್ನ ನೆನಪಿಸುವಂಥ ಆ ಸಂಗತಿಗಳು ನನ್ನ ಜೀವನದಲ್ಲಿ ಇರಲಿಲ್ಲ. ನಾವು ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಅವರ ಆ ತಪಸ್ಸು, ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ನಮ್ಮನ್ನು ಈ ಹಂತಕ್ಕೆ ತಲುಪಿಸಿದೆ. ಆ ಹಿನ್ನೆಲೆಯಲ್ಲಿ ಯಾವತ್ತೂ ಕೂಡ ಪ್ರತಿ ಕ್ಷಣವೂ ಕೂಡ ತಂದೆ ತಾಯಿಯನ್ನ ನೆನಪಿಸತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡಿ.
ಓಕೆ, ಇವತ್ತು ಒಬ್ಬನ ನೋವಿಗೆ ತಕ್ಷಣ ಸ್ಪಂದಿಸ್ತೀರಿ, ಇದಕ್ಕೆಲ್ಲ ಏನು ಕಾರಣ ಅಂತ ಮೂಲ?
ಖಂಡಿತ ನಾವು ಕೂಡ ಭಾರಿ ಶ್ರೀಮಂತಿಕೆಯಲ್ಲಿ ಬೆಳೆದವರಲ್ಲ, ಮಧ್ಯಮ ವರ್ಗದಿಂದ ಬೆಳೆದು ಎಲ್ಲ ಜನಸಾಮಾನ್ಯರ ಕಷ್ಟಗಳು ಹೇಗಿದೆ ಮತ್ತು ನಮ್ಮ ಬದುಕು ಆ ದಿವಸಗಳಲ್ಲಿ ಹೇಗಿತ್ತು ಅನ್ನತಕ್ಕಂಥ ವ್ಯವಸ್ಥೆ ಹೇಗಿತ್ತು ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಬಡತನದ ಆ ವ್ಯವಸ್ಥೆಗಳು ಇವತ್ತು ಸಮಾಜದಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿಗೂ ಇರ್ಬೋದು. ಅವನ ಬದುಕಲ್ಲಿ ಬಂದರೆ ಯಾವ ರೀತಿಯ ಪರಿಣಾಮ ಅವನ ಮನಸ್ಸಿನಲ್ಲಿ ಇರ್ತದೆ ಮತ್ತು ಅವನ ಬದುಕಿನಲ್ಲಿ ಇರ್ತದೆ ಅನ್ನುವಂಥದ್ದು ನಾನು ಖಂಡಿತ ಅರಿತಿದ್ದೇನೆ. ಆ ಹಿನ್ನೆಲೆಯಲ್ಲಿ ಮಧ್ಯಮ ಕುಟುಂಬದಿಂದ ಬಂದಿರತಕ್ಕಂಥ ನನಗೆಲ್ಲರ ಕಷ್ಟ ನೋವುಗಳು, ಆ ಮನಸ್ಸುಗಳು ಎಲ್ಲವೂ ಕೂಡ ನಾನು ಅರಿತಿದ್ದೇನೆ. ಆ ಹಿನ್ನೆಲೆಯಲ್ಲಿ ಕಟ್ಟಕಡೆಯ ವ್ಯಕ್ತಿಯು ಕೂಡ ನನ್ನ ರೀತಿಯಲ್ಲೇ ಇರಬೇಕು ಅನ್ನುವಂಥ ಭಾವನೆ ಇದ್ದ ಕಾರಣಕ್ಕೋಸ್ಕರ ನಾನು ಅತ್ಯಂತ ತಳಮಟ್ಟದಲ್ಲಿ ಇವತ್ತು ಕಾರ್ಯಕರ್ತರ ಜೊತೆಗೆ ಮತ್ತು ಜನರೊಟ್ಟಿಗೆ ನಾನು ಬೆರೆತು ಬೆಳೀಲಿಕ್ಕೆ ಸಾಧ್ಯ ಆಯಿತು.
ಓಕೆ, ಈ 52 ವರ್ಷಗಳನ್ನ ಇವತ್ತು ಪೂರೈಕೆ ಮಾಡಿ 53ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಿ. ಕಂಡಿರ್ತಕ್ಕಂಥ ಸವಾಲುಗಳು, ಸಂಘಟನೆ ಎಲ್ಲವನ್ನ ಕೂಡ ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡು ಬಂದಿರತಕ್ಕಂಥ ವ್ಯಕ್ತಿ ತಾವು. ಸೊ ಈ ಒಂದು 52 ವರ್ಷದ ಮೆಲುಕನ್ನೆಲ್ಲ ಹಾಕಿ ನೋಡೋದಿದ್ರೆ ಹೇಗಿತ್ತು ಈ ಜೀವನದ ಒಂದು ಸಣ್ಣ ಕಲ್ಪನೆ ನಾವು ಇವಾಗ ಬಿಚ್ಚಿಡಿದ್ರೆ ಹೇಗಿತ್ತು ಅಂತ ನಮ್ಮ ಜರ್ನಿ?
ಕಾಲೇಜ್ ಬಿಟ್ಟ ನಂತರ ನಾವು ಸಂಘಟನೆಯ ಜೊತೆಗೆ ಸೇರಿಕೊಂಡೆವು. ಆ ಸಂಘಟನೆ ಇವತ್ತು ಈ ಹಂತಕ್ಕೆ ನನ್ನನ್ನು ಬೆಳೆಸಿದೆ. ವೈಯಕ್ತಿಕವಾಗಿರ್ತಕ್ಕಂಥ ಬದುಕಿನಲ್ಲಿ ನಾನು ಏನು ಮಾಡಲಿಲ್ಲ. ಆದರೆ ಇವತ್ತು ಸಂಘಟನೆಗೆ ಸೇರಿದ ನಂತರ ಸಂಘಟನೆಯ ವಿಚಾರಗಳು, ಸಂಘಟನೆಗೆ ಶಕ್ತಿಯನ್ನು ತುಂಬತಕ್ಕಂಥ ವ್ಯವಸ್ಥೆ, ಒಟ್ಟಾರೆಯಾಗಿ ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡಬೇಕು ಮತ್ತು ಹಿಂದೂ ಸಮಾಜದ ಆ ಸ್ವಾಸ್ಥ್ಯವೇ ನನ್ನ ಸ್ವಾಸ್ಥ್ಯ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ನಾನು ಸಮಾಜಕ್ಕೋಸ್ಕರ ಬೆಳೆದಿರುವವನು. ಈ ಸಮಾಜದ ಬೆಳವಣಿಗೆಯ ಸಂದರ್ಭದಲ್ಲಿ ನೂರಾರು ಸವಾಲುಗಳು ನನ್ನ ಬದುಕಿನಲ್ಲಿ ಬಂದಿದೆ. ಅದು ಎನ್ಕೌಂಟರಿನಿಂದ ಹಿಡಿದು ನಮ್ಮನ್ನ ರಾಜಕೀಯವಾಗಿ ಕೂಡ ಮುಗಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಬೇರೆ ಬೇರೆ ರೀತಿಯ ಷಡ್ಯಂತರಗಳ ನಡುವೆ ನಮ್ಮ ಬದುಕು ಬೆಳೆದು ಬಂದಿದೆ. ಆ ಹಿನ್ನೆಲೆಯಲ್ಲಿ ನಮಗೆ ಇನ್ನು ಬರುವಂಥದ್ದು ಯಾವುದೂ ಇಲ್ಲ. ಸಮಾಜದ ನಮಗೆ ಕೊಡುವಂಥದ್ದು ಅಥವಾ ಈ ರೀತಿ ನಮ್ಮ ವ್ಯವಸ್ಥೆಗಳಿಗೆ ತಡೆ ಕೊಡಬೇಕು ಅನ್ನತಕ್ಕಂಥ ಯಾವ ಹಂತಕ್ಕೆ ಕೂಡ ಇಳಿಯುವಂಥ ಒಂದು ವ್ಯವಸ್ಥೆಯನ್ನು ನನ್ನ ಬದುಕಿನಲ್ಲಿ ನಾನು ಕಂಡಿದ್ದೇನೆ ವೈಯಕ್ತಿಕವಾಗಿ.
Okay okay
ಆ ಹಿನ್ನೆಲೆಯಲ್ಲಿ ಈ ಸವಾಲುಗಳ ನಡುವೆ ನನ್ನ ಜೀವನ ಬೆಳೆದು ಬಂದಿದೆ. ಯಾವತ್ತೂ ಕೂಡ ನನ್ನ ಯೋಚನೆಯಲ್ಲಿರುವಂಥದ್ದು ಸವಾಲು ಇದ್ದರೆ ಮಾತ್ರ ನಾವು ಪರಿಪಕ್ವವಾಗಿ ಬೆಳೀಲಿಕ್ಕೆ ಸಾಧ್ಯ ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾನು ಬೆಳೆದು ಬಂದಿದ್ದೇನೆ. ಈ ರೀತಿಯ ಸವಾಲುಗಳು ಇರದಿದ್ರೆ ಈ ಮಟ್ಟಕ್ಕೆ ನಾನು ಬೆಳಿಲಿಕ್ಕೆ ಅಸಾಧ್ಯವೋ ಅನ್ನುವಂಥ ಒಂದಷ್ಟು ಚಿಂತನೆಗಳು ನನ್ನ ಮನಸ್ಸಿನಲ್ಲಿ ಬರುತ್ತೆ.
ಓಕೆ, ತಾವು ಬೆಳೆದಿದ್ದೀರಿ ಅಂತ ಹೇಳೋದಕ್ಕಿಂತಲೂ ನಿಮ್ಮನ್ನ ಪ್ರತಿನಿತ್ಯ ಹುಟ್ಟಿರ್ತಕ್ಕಂಥ ಮಗುವಿನಿಂದ ಒಂದು ಬುದ್ಧಿ ಬಂದಾಗ ಆ ಮಕ್ಕಳು ಅಥವಾ ಆ ಒಂದು ವ್ಯಕ್ತಿಗಳು ನಿಮ್ಮ ಬಗ್ಗೆ ಇಟ್ಟಿರ್ತಕ್ಕಂಥ ಅಭಿಮಾನವೇ ಪ್ರತಿನಿತ್ಯ ಕೂಡ ತಮ್ಮನ್ನ ಬೆಳೆಸ್ತಾ ಇದೆ ಅಂತ ಹೇಳ್ತಾ ನಾವು ನಂಬಬಹುದು ಅಂತ.
ಅಲ್ಲ, ಕಳೆದ 10-35 ವರ್ಷಗಳಲ್ಲಿ ಸಮಾಜಕ್ಕೋಸ್ಕರ ಸರ್ವಸ್ವವನ್ನು ನಾನು ತ್ಯಾಗ ಮಾಡಿದವನು. ಸಮಾಜದ ಶ್ರೇಷ್ಠತೆಗೋಸ್ಕರ, ನಮ್ಮ ಧರ್ಮದ ಪರಿಪಾಲನೆಗೋಸ್ಕರ, ಹಿಂದೂ ಸಮಾಜಕ್ಕೋಸ್ಕರ ನನ್ನ ವೈಯಕ್ತಿಕ ಜೀವನವನ್ನು ಬಿಟ್ಟು ಸಮಾಜಕ್ಕೋಸ್ಕರ ನಾನು ಅರ್ಪಣಾ ಮನೋಭಾವದಿಂದ ಕೆಲಸ ಮಾಡಿರತಕ್ಕಂಥ ಕಾರಣ ಇವತ್ತು ಸಮಾಜ ನನ್ನನ್ನು ಗೌರವಿಸ್ತದೆ ಅನ್ನುವಂಥದ್ದು ನನ್ನ ಮನಸ್ಸಿನಲ್ಲಿದೆ.
ಓಕೆ, ಎಷ್ಟೇ ದೊಡ್ಡ ಸವಾಲುಗಳು ಅಥವಾ ಬಹಳಷ್ಟು ರೊಚ್ಚಿಗೇಳ್ತಕ್ಕಂಥ ವಿಚಾರಗಳು ಕೂಡ ನಿಮಗೆ ಅಟ್ಯಾಕ್ ಆಗ್ತಾ ಬಂದ್ರು ಕೂಡ, ಮಾನಸಿಕವಾಗಿ ಕೊಡ್ತಾ ಬಂದ್ರು ಕೂಡ, ಎಲ್ಲೂ ಕೂಡ ನೀವು ಒಂದು ಆಕ್ರಮಣಕಾರಿ ಅಥವಾ ಒಂದು ದೊಡ್ಡ ರೀತಿಯಲ್ಲಿ ಅವರಿಗೆ ಮಾತಿನ ಮೂಲಕ ಹೊಡೆತ ಕೊಡುವಂತ ಮಾತುಗಳನ್ನು ಎಲ್ಲಿ ಕೂಡ ಆಡೋದಿಲ್ಲ. ಎಲ್ಲವನ್ನು ಕೂಡ ತಾಳ್ಮೆಯಿಂದ ಕೊಂಡೊಯ್ತೀರಿ. ಇದು ಯಾಕೆ ಅಂತ ಈಗ ಬೇರೆ ಯಾವುದೇ ಒಂದು ಸಣ್ಣ ವಿಷಯ ಹೇಳಿದ್ರು ಕೂಡ ಎಷ್ಟೋರ ಮಟ್ಟಿಗೆ ಯಾವ ರೀತಿ ಉತ್ತರವನ್ನು ಕೊಡ್ತಾರೆ ಅಂತ ಗೊತ್ತಿದೆ. ನೀವು ಎಲ್ಲವನ್ನು ಕೂಡ ತಾಳ್ಮೆಯಿಂದ ಸ್ವೀಕರಿಸಿ ಮೌನವಾಗಿ ಹೋಗೋದು ಯಾಕೆ ಅಂತ ಎಲ್ಲ ವಿಚಾರಗಳಲ್ಲಿ?
ನಮಗೆ ನಾನೊಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ. ಸಂಘದ ವಿಚಾರಧಾರೆಗಳನ್ನು ಮತ್ತು ಸಂಘದ ಶಿಕ್ಷಣವನ್ನು ಪಡೆದಿರತಕ್ಕಂಥ ಕಾರಣಕ್ಕೋಸ್ಕರ ನನಗೆ ಬಹಳಷ್ಟು ತಾಳ್ಮೆಯನ್ನು ಭಗವಂತ ಕರುಣಿಸಿದ್ದಾನೆ ಅಂತ ನಾನು ಭಾವಿಸಿದ್ದೇನೆ. ನೂರಾರು ಘಟನೆಗಳು ನೀವು ಹೇಳಿದಾಗೆ ವೈಯಕ್ತಿಕ ಜೀವನದಲ್ಲಿರ್ಬೋದು ಅಥವಾ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ರೀತಿಯ ಆಪಾದನೆಗಳು, ಅಪಮಾನಗಳು, ಅವಮಾನಗಳು ಇವೆಲ್ಲವನ್ನ ಕೊಡ್ತಾ ಮತ್ತೆ ಸಮಾಜದಲ್ಲಿ ಶಾಶ್ವತವಾಗಿ ಮುಗಿಸಬೇಕು ಅನ್ನೋತಕ್ಕಂಥ ಯೋಚನೆಯಲ್ಲಿ ನೂರಾರು ಸವಾಲುಗಳು ಬಂದಿದೆ. ಆದರೆ ಆ ಸಂಘದ ಶಿಕ್ಷಣವನ್ನು ಪಡೆದಿರತಕ್ಕಂಥ ಕಾರಣಕ್ಕೋಸ್ಕರ ಸಮಾಜಕ್ಕೆ ನನಗೆ ಸ್ವಲ್ಪ ಮತ್ತು ಸಮಾಜಕ್ಕೆ ಸರ್ವಸ್ವ ಅನ್ನತಕ್ಕಂಥ ಯೋಚನೆಯಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಿರತಕ್ಕಂಥ ಕಾರಣಕ್ಕೋಸ್ಕರ ಇವತ್ತು ಭಗವಂತ ನನಗೆ ಸಾಕಷ್ಟು ತಾಳ್ಮೆಯನ್ನ ಕೊಟ್ಟಿದ್ದಾನೆ ಅಂತ ನಾನು ಭಾವಿಸಿದ್ದೇನೆ. ಆ ಹಿನ್ನೆಲೆಯಲ್ಲಿ ಉಳಿದಿರತಕ್ಕಂಥ ಜೀವನದ ಆ ಬದುಕಿನ ಉದ್ದಕ್ಕೂ ಭಗವಂತ ಈ ರೀತಿಯ ತಾಳ್ಮೆಯನ್ನು ಮತ್ತು ಕೆಲಸ ಮಾಡೋದಕ್ಕೆ ಶಕ್ತಿಯನ್ನು ಕೊಡಲಿ ಅನ್ನುವಂಥದ್ದೇ ನನ್ನ ಬಯಕೆ ಇರುವಂಥದ್ದು.
ಹೌದು, ಶಕ್ತಿಗುಂದುವಂತ ಹಲವಾರು ವಿಚಾರಗಳು ಬಂತು, ಮಾನಸಿಕವಾಗಿ ಕುಗ್ಗಿಸುವಂತ ಪ್ರಯತ್ನಗಳು ಬಂತು. ಈ ಎಲ್ಲ ಸಂದರ್ಭದಲ್ಲಿ ಅರುಣಣ್ಣನನ್ನ ಮತ್ತೆ ಕೈ ಹಿಡಿದು ಮೇಲಕ್ಕೆ ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಯಾವುದು ಅಂತ ನಿಮ್ಮ ಹಿಂದೆ ಇರುವಂತದ್ದು?
ಅದು ಖಂಡಿತ ನಾನು ಅತ್ಯಂತ ಭಕ್ತಿಯಿಂದ ಆರಾಧನೆ ಮಾಡತಕ್ಕಂಥ ಮಹತೋಬಾರ ಶ್ರೀಮಾಲಿಂಗೇಶ್ವರ ದೇವರು ಅಂತ ನಾನು ಯಾವತ್ತೂ ಕೂಡ ಹೇಳಬಲ್ಲೆ. ಯಾಕಂತ ಹೇಳಿದರೆ ಆ ದೇವಸ್ಥಾನದ ಎದುರು ಭಾಗದಲ್ಲಿ ನಾವು ನಡೆದಿರ್ತಕ್ಕಂಥ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೆವು. ಸುಮಾರು 50,000 ಸಂಖ್ಯೆಯ ಭಕ್ತಾದಿಗಳು ಪಾಲ್ಗೊಂಡು ಅವತ್ತಿನ ಶೋಭಾಯಾತ್ರೆಯನ್ನು ರಾಜಕೀಯ ಕಾರಣಕ್ಕೋಸ್ಕರ ನಿಲ್ಲಿಸ್ತಕ್ಕಂಥ ವ್ಯವಸ್ಥೆ ಆಯಿತು. ಅದಕ್ಕೋಸ್ಕರ ಒಂದಷ್ಟು ಲಾಠಿ ಚಾರ್ಜ್ಗಳು, ಅನೇಕ ಮಹಿಳೆಯರ ಕರಿಮಣಿಗಳನ್ನು ಕಿತ್ತು ತೆಗೆಯತಕ್ಕಂಥ ವ್ಯವಸ್ಥೆಗಳು, ನೂರಾರು ಕಾರ್ಯಕರ್ತರನ್ನ ಬಳ್ಳಾರಿ ಜೈಲಿಗೆ ಕಳಿಸತಕ್ಕಂಥ ವಾತಾವರಣಗಳು, ಕೊನೆಯದಾಗಿ ನನ್ನನ್ನು ಕೂಡ ಎನ್ಕೌಂಟ್ರಿಗೆ ಆರ್ಡರ್ ಕೊಡತಕ್ಕಂಥ ಘಟನೆ ನಡೆದಿರುವಂಥದ್ದೇ ಮಾಲಿಂಗೇಶ್ವರನ ನೆಲದಲ್ಲಿ. ಆ ಸಂದರ್ಭದಲ್ಲಿ ನನ್ನನ್ನು ಕಾಪಾಡಿದ್ದೇ ಮಾಲಿಂಗೇಶ್ವರ ದೇವರು. ಆ ಹಿನ್ನೆಲೆಯಲ್ಲಿ ನಾನು ಯಾವತ್ತೂ ಕೂಡ ಇವತ್ತು ನನ್ನ ಬದುಕಿನಲ್ಲಿ ಯಾವುದೇ ಕಠಿಣ ಪರಿಸ್ಥಿತಿಗಳು ಬಂದರೂ ಕೂಡ ನಾನು ಅದನ್ನು ಎದುರಿಸುವಂಥ ಶಕ್ತಿ ನನಗೆ ಕೊಟ್ಟಿದ್ರೆ ಅದು ಪುತ್ತೂರು ಮಾಲಿಂಗೇಶ್ವರ ಅಂತ ನಾನು ಭಾವಿಸಿದ್ದೇನೆ. ಆ ಹಿನ್ನೆಲೆಯಲ್ಲಿ ನಾನು ಯಾವುದೂ ಇದ್ರೂ ಕೂಡ ಮಾಲಿಂಗೇಶ್ವರನ ಪಾದ ಕಮಲಕ್ಕೆ ಅದನ್ನು ಅರ್ಪಿಸ್ತೇನೆ ಹೊರತು ವೈಯಕ್ತಿಕವಾಗಿ ಯಾವುದನ್ನು ಕೂಡ ನಾನು ಸ್ವೀಕಾರ ಮಾಡೋದಿಲ್ಲ.
ಓಕೆ, ಇಷ್ಟೆಲ್ಲ ಇದ್ದಾಗ, ಇಷ್ಟೆಲ್ಲ ನೋವುಗಳ ಮಧ್ಯೆ ಬೆಳೆದು ಬಂದಿರತಕ್ಕಂತಹ ಒಬ್ಬ ವ್ಯಕ್ತಿ ತಾವು. ಎಲ್ಲವನ್ನ ಕೂಡ ನೋಡ್ತಾ ಇರುವಾಗ ನಿಮ್ಮ ಒಳಗೆ ಈ ಮಾಧ್ಯಮ, ನಮ್ಮ ಮಾತು, ಇದೆಲ್ಲ ಕೂಡ ಒಂದು ಬದಿ, ಅಂದ್ರೆ ಹೋಗ್ತಕ್ಕಂಥ ಕಾರ್ಯಕ್ರಮಗಳೆಲ್ಲವೂ ಕೂಡ ಅರುಣಣ್ಣನ ಒಳಗೂ ಕೂಡ ಒಂದು ನೋವಿದೆ, ಒಂದು ಎಲ್ಲವನ್ನ ಮುಕ್ತವಾಗಿ ಹಂಚಿಕೊಳ್ಳಬೇಕು, ನನಗೂ ಒಂದು ಆ ಒಂದು ಏನೋ ಒಂದು ಮಾಡ್ಬೇಕೆಂತ ಹೇಳಿದ್ರೆ ಒಂದು ಅಧಿಕಾರಗಳೆಲ್ಲ ಬೇಕು, ಎಲ್ಲವನ್ನು ಕೂಡ ಓಪನ್ ಆಗಿ ಅರುಣಣ್ಣ ಒಂದು ಬಿಚ್ಚಿಡುವಂತ ದಿನ ಯಾವತ್ತು ಅಂತ, ಯಾವ ಒಂದು ವೇದಿಕೆಗೋಸ್ಕರ ತಾವು ಕಾಯ್ತಾ ಇದ್ದೀರಿ ಅಂತ?
ಖಂಡಿತ ಆ ರೀತಿಯ ಯಾವುದೇ ಮಾನಸಿಕತೆ ನನ್ನ ಜೊತೆಗಿಲ್ಲ. ನಾನು ಕಳೆದ 10-35 ವರ್ಷಗಳಲ್ಲಿ ಕೂಡ ಸಂಘಟನೆಗಳು, ಸಂಘಟನೆಯ ಜವಾಬ್ದಾರಿಗಳು, ಪಕ್ಷದ ಕೆಲಸ ಕಾರ್ಯಗಳು, ಸಂಘದ ಚಿಂತನೆಗಳನ್ನು ಈ ಸಮಾಜದಲ್ಲಿ ಅಳವಡಿಸುವುದಕ್ಕೆ ಪ್ರಯತ್ನ ಪಟ್ಟವನು. ನಾನು ಅಧಿಕಾರಕ್ಕೆ ಬಯಸ್ತಾ ಇದ್ದರೆ ಯಾವತ್ತೂ ಕೂಡ ಯಾವುದೋ ಒಬ್ಬ ರಾಜಕಾರಣಿಯ ಹಿಂದೆ ಹೋಗಿ ನನಗೆ ಬೇಕಾಗಿರತಕ್ಕಂಥ ಅಧಿಕಾರವನ್ನು ಪಡಿಬಹುದಿತ್ತು.
ಹೌದು
ಆದರೆ ನಾನು ಯಾವತ್ತೂ ಕೂಡ ಮಾಡಲಿಲ್ಲ. ಆದರೆ ಅದು ಅಚಾನಕ್ಕಾಗಿ ಕಳೆದ ಬಾರಿಯ ಚುನಾವಣೆಯಲ್ಲಿ ಕಾರ್ಯಕರ್ತರ ಭಾವನೆಗಳನ್ನು ಒಂದಷ್ಟು ಮೇಲಿನ ಹಂತದವರೆಗೆ ಕೊಂಡೊಯ್ಯಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ, ಆ ಕಾರ್ಯಕರ್ತರಿಗೆ ಶಕ್ತಿಯನ್ನು ತುಂಬತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ ಹೊರತು ವೈಯಕ್ತಿಕವಾಗಿ ನನಗೆ ಅಧಿಕಾರ ಬೇಕು, ನಾನು ಈ ಕ್ಷೇತ್ರದಲ್ಲಿ ಹೀಗೇ ಇರಬೇಕು ಅಂತ ಅನ್ನುವಂಥದ್ದನ್ನು ಯಾವತ್ತೂ ಬಯಸಿದವನಲ್ಲ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನೆಲದಲ್ಲಿ ಇವತ್ತು ಕೂತ್ಕೊಳ್ಳಿಕ್ಕೂ ನಾನು ಸಿದ್ಧನಿದ್ದೇನೆ.
ಹೌದು.
ಅದರ ಪರಿಣಾಮ ಇವತ್ತು ಆ ಒಂದು ಚುನಾವಣೆಯಲ್ಲಿ ಜನರು ನನ್ನ ಮೇಲೆ ಒಳ್ಳೆಯ ಅಭಿಮಾನದಿಂದ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡತಕ್ಕಂಥ, ರಾಜಕಾರಣದಲ್ಲಿ ಹೊಸ ಪರಿವರ್ತನೆ ಆಗಬೇಕು ಅನ್ನತಕ್ಕಂಥ ಸಂದೇಶವನ್ನು ಆ ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಿದ್ರು. ಅವರ ಅಭಿಮಾನವೇ ನನಗೆ ಶ್ರೀರಕ್ಷೆ ಅಂತ ನಾನು ಭಾವಿಸಿದ್ದೇನೆ. ಯಾವತ್ತೂ ಕೂಡ ಅಧಿಕಾರದ ಹಿಂದೆಯೂ ಹೋಗಲಿಲ್ಲ, ಮುಂದೆಯೂ ಕೂಡ ನಾನು ಅಧಿಕಾರದ ಹಿಂದೆ ಹೋಗುವವನು ಅಲ್ಲವೇ ಅಲ್ಲ.
ಹಾಗಿದ್ರೆ ಈಗಿರ್ತಕ್ಕಂಥ ವ್ಯವಸ್ಥೆ, ಈಗಿರ್ತಕ್ಕಂಥ ನಿಮ್ಮ ಕೆಲಸ ಕಾರ್ಯಗಳು, ಇದೆಲ್ಲದರಿಂದ ಕೂಡ ತಾವು ಸಂತೃಪ್ತರಾಗಿದ್ದೀರಿ ಅಂತ ಭಾವಿಸಿಕೊಳ್ಬಹುದು.
ಖಂಡಿತ ಬದುಕಿನಲ್ಲಿ ಇದೆಲ್ಲ ನನ್ನ ಕರ್ತವ್ಯ ಅಂದ್ಕೊಂಡು ನಾನು ಕೆಲಸ ಮಾಡಿದವನು. ನೋಡಿ, ನಾನು ಇವತ್ತು ಕನಿಷ್ಠ ಬೆಳಿಗ್ಗಿನಿಂದ ಸಂಜೆಯವರೆಗೆ ಇಡೀ ದಿವಸ ಕೂಡ ಸಮಾಜಕ್ಕೋಸ್ಕರ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದೇನೆ. ಇವತ್ತು ಬೇರೆ ಬೇರೆ ಸಮಾಜದ ಮುಂದೆ ಇರತಕ್ಕಂಥ ಸವಾಲುಗಳು, ಸಮಾಜದ ಮುಂದೆ ಇರತಕ್ಕಂಥ ಸವಾಲುಗಳಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಕಾಣಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡ್ತೇನೆ ಹೊರತು ನನ್ನ ಈ ಕೆಲಸ ಕಾರ್ಯಕ್ಕೆ ಯಾರು ಕೂಡ ನನ್ನನ್ನು ಸರ್ಕಾರದಿಂದ ಅಥವಾ ಯಾವುದೇ ವ್ಯವಸ್ಥೆಯಿಂದ ನನಗೆ ಯಾವುದೇ ವ್ಯವಸ್ಥೆಯನ್ನು ಕೂಡ ಬರುವುದಿಲ್ಲ. ನಾನು ವೈಯಕ್ತಿಕವಾಗಿರ್ತಕ್ಕಂಥ ನಮ್ಮ ಜೀವನದ ವ್ಯವಸ್ಥೆಯ ಅಡಿಯಲ್ಲಿ ಇವೆಲ್ಲವನ್ನು ಜೋಡಿಸಿಕೊಂಡು ಬಂದಿದ್ದೇನೆ.
ಓಕೆ, ಒಬ್ಬ ಅರುಣ್ ಕುಮಾರ್ ಪುತ್ತಿಲ ಅಂತ ಹೇಳಿ ವಿಚಾರಗಳು ಬಂದಾಗ ಸಾವಿರಾರು ಕಾರ್ಯಕರ್ತರು ಒಂದು ಮೆಸೇಜ್ಗಳನ್ನ ಮಾಡಿದ್ರೆ ಅಥವಾ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ತಕ್ಕಂಥ ಒಂದು ಮೆಸೇಜ್ಗಳನ್ನ ಹಾಕಿದ್ರೆ ಸಾವಿರಾರು ಮಂದಿ ಅವರ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ಬರ್ತಾರೆ. ಈ ಸಂದರ್ಭದಲ್ಲಿ ಆ ಎಲ್ಲ ಪ್ರೀತಿಗಳನ್ನ ನೋಡ್ತಾ ಇದ್ರೆ ಅವರು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ, ಒಬ್ಬ ವ್ಯಕ್ತಿಯ ಮೇಲೆ ಇಟ್ಟಿರ್ತಕ್ಕಂತಹ ಆ ನಂಬಿಕೆ, ವಿಶ್ವಾಸ, ಗೌರವವನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತದೆ. ಇದಕ್ಕಿಂತ ದೊಡ್ಡ ಅಧಿಕಾರವೇ ಬೇಕು ಅಂತ ಇಲ್ಲ ಒಂದರ್ಥದಲ್ಲಿ. ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಖಂಡಿತ ನಾವು ಕೂಡ ಕಾರ್ಯಕರ್ತರ ನೋವು, ಕಾರ್ಯಕರ್ತರ ಸಂತೋಷ ಇವೆಲ್ಲವೂ ಕೂಡ ನನ್ನ ನೋವು ನನ್ನ ಸಂತೋಷ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ರಾತ್ರಿ ಹಗಲು ನಾನು ಕಾರ್ಯಕರ್ತರ ಜೊತೆಗೆ ಬೆಳೆದವನು. ರಾತ್ರಿ 2 ಗಂಟೆಗೂ ಒಬ್ಬ ಕಾರ್ಯಕರ್ತನಿಗೆ ನೋವಾದರೆ ಆ ತಕ್ಷಣ ಅವನ ನೆರವಿಗೆ ನನ್ನಿಂದ ಆಗತಕ್ಕಂಥ ನೆರವನ್ನು ಕೊಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಅವರ ಜೊತೆಗೆ ಸ್ಪಂದಿಸ್ತಕ್ಕಂಥ ಕೆಲಸ ಕಾರ್ಯಗಳು ಮಾಡಿರುವಂಥ ಕಾರಣಕ್ಕೋಸ್ಕರ ಇವತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ನಾವು ನಮ್ಮ ಪರವಾಗಿ ನಿಲ್ತಾರೆ ಮತ್ತು ನಾವು ಹೇಳಿದಂಥ ಒಂದು ಆ ಸಂದರ್ಭದಲ್ಲಿ ಅವರು ನಮ್ಮ ಜೊತೆಗೆ ಜೋಡಿಸುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಈ ರೀತಿಯ ಕೆಲಸ ಕಾರ್ಯಗಳಿಂದ ಇವತ್ತು ಜನ ನನ್ನನ್ನು ಗುರುತಿಸಿದ್ದಾರೆ ಮತ್ತು ಜನ ನನ್ನನ್ನು ಅಭಿಮಾನದಿಂದ ಕಾಣುವಂಥದ್ದು ಈ ರೀತಿಗೋಸ್ಕರ.
ಅದೇ ಹಾಗಿದ್ರೆ ಇವತ್ತು ಹುಟ್ಟುಹಬ್ಬದ ಆಚರಣೆ, ಇವತ್ತು ಕೂಡ ಆಚರಣೆಯ ಸಂದರ್ಭದಲ್ಲಿ ನೀವು ನಿಂತಲ್ಲೇ ನಿಲ್ಲಿಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ಕಾರ್ಯಕರ್ತರಿಗೆ ಆಗಿರ್ತಕ್ಕಂಥ ಕಷ್ಟಗಳಿಗೆ ಸ್ಪಂದಿಸುವಂತ ತಮ್ಮ ಕೆಲಸವನ್ನ ಮುಂದುವರಿಕೆಯನ್ನು ಮಾಡಿಕೊಳ್ತಾ ಇದ್ದೀರಿ. ತಮ್ಮ ಸಂಭ್ರಮ ಅಂದ್ರೆ ಹುಟ್ಟುಹಬ್ಬದ ಆಚರಣೆ ಅಂದ್ರೆ ಏನೋ ಮೋಜು ಮಸ್ತಿಗಳನ್ನ ಮಾಡಿಕೊಂಡು ಅಂತಲ್ಲ, ಮತ್ತೊಬ್ಬರ ನೋವಿನಲ್ಲಿ ಸ್ಪಂದಿಸ್ತಕ್ಕಂತಹದ್ದೇ ನನ್ನ ಹುಟ್ಟುಹಬ್ಬದ ಆಚರಣೆ ಅಂತ ಭಾವಿಸಿಕೊಂಡಿದ್ದೀರಿ. ಹಾಗಿರುವಾಗ ಇದರ ಬಗ್ಗೆ ಏನು ಹೇಳ್ತೀರಿ ಅಂತ?
ಖಂಡಿತ ನೋಡಿ, ಇವತ್ತು ಬೆಳಿಗ್ಗೆ ನಿನ್ನೆ ಒಂದು ಘಟನೆ ಪುತ್ತೂರು ಭಾಗದಲ್ಲಿ ನಡೆದಿತ್ತು. ಒಬ್ಬ ದಲಿತ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅಕಾಲಿಕವಾಗಿ ನಿಧನ ಆಗುವಂತಹ ಘಟನೆ ನಡೆದೋಯ್ತು. ಆದರೆ ಮಾನವೀಯತೆಯನ್ನು ಮರೆತು ಆ ನಿಧನ ಹೊಂದಿದಂತಹ ವ್ಯಕ್ತಿಯನ್ನು ಅವನ ಮನೆ ಬಾಗಿಲಿಗೆ ಹೋಗಿ ಜೀಪಿನಿಂದ ಎಳೆದು ಹಾಕಿ ನನಗೂ ಮತ್ತು ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಮಾನವೀಯತೆಯನ್ನು ಬಿಟ್ಟು ಆ ಒಂದು ವ್ಯವಸ್ಥೆಯನ್ನು ಪುತ್ತೂರು ಸಾಲ್ಮರ ಭಾಗದಲ್ಲಿ ನಡೆದಿರುವಂಥದ್ದು ಇವತ್ತು ನಮ್ಮ ಗಮನಕ್ಕೆ ಬಂತು. ಅದಕ್ಕೋಸ್ಕರ ನಾವು ಪೊಲೀಸ್ ಠಾಣೆಗೆ ತೆರಳಿ ಆ ಆರೋಪಿಯನ್ನು ಬಂಧನ ಮಾಡಬೇಕು. ನಿನ್ನೆ ಹೆಣವನ್ನು ಕೊಂಡೋಗಿ ಎಲ್ಲಿ ಹಾಕಿದ್ದಾರ ಆ ವಾಹನವನ್ನು ದಸ್ತಗಿರಿ ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಅವರ ಮನೆಯವರ ಜೊತೆಗೆ ಸೇರಿಕೊಂಡು ಸುಮಾರು 12:30 ಗಂಟೆವರೆಗೆ ಅದೇ ಕೆಲಸ ಕಾರ್ಯದಲ್ಲಿ ಇದ್ದೆವು. ನಮ್ಮ ಜೊತೆಗೆ ಇರುವವರು, ನಮ್ಮ ಅಭಿಮಾನಿಗಳು, ಇಡೀ ರಾಜ್ಯದವರು ಎಲ್ಲರೂ ಕೂಡ ಒಳ್ಳೆ ಹಾರೈಕೆಯನ್ನು ಮಾಡಿದ್ದಾರೆ. ಅದೇ ನನಗೆ ಶ್ರೀರಕ್ಷೆ ಮತ್ತು ಅದು ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ.
ಓಕೆ, ಭಾರತೀಯ ಜನತಾ ಪಾರ್ಟಿಯಲ್ಲೇ ತಮ್ಮ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಿ. ಆ ಪಕ್ಷದ ಕಡೆಯಿಂದ ವಿಶ್ವಾಸಗಳೇನಾದ್ರೆಲ್ಲ ಬಂತ ಅಂತ
ಬಂದಿದೆ. ಸ್ಥಳೀಯವಾಗಿರತಕ್ಕಂಥ ಮತ್ತು ರಾಜ್ಯ ನಾಯಕರು ಕೂಡ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಸಲ್ಲಿಸಿದ್ದಾರೆ.
ಹಾ, ಓಕೆ, ಸಲ್ಲಿಸಿದ್ದಾರೆ. ಓಕೆ,
ಅವರ ಹಾರೈಕೆಗಳು ನನಗೆ ಮುಂದಿನ ದಿವಸದಲ್ಲಿ ಶ್ರೀರಕ್ಷೆ ಆಗ್ತದೆ ಅನ್ನತಕ್ಕಂಥ ವಿಶ್ವಾಸ ನನ್ನ ಜೊತೆಗಿದೆ.
ಹೌದು, ಅದೇ ನಾವು ಕೂಡ ಕೇಳಿಕೊಳ್ತಾ ಇರೋದು. ಓಕೆ, ನಾವು ಅದೇ ಕೇಳ್ತಾ ಇರೋದು. ಅರುಣಣ್ಣನನ್ನು ಪ್ರತಿನಿತ್ಯ ನಾವು ನೋಡ್ತಾ ಇರ್ತೀವಿ, ಮುಕ್ರಂಪಾಡಿಗೆ ಬಂದ್ರೆ ಅಥವಾ ಯಾವ ಕಾರ್ಯಕ್ರಮದಲ್ಲೂ ಬೇಕಾದ್ರೂ ನೋಡ್ತಾ ಇರ್ತೇವೆ. ನಾವೆಲ್ಲ ನಮ್ಮೆಲ್ಲ ಬಯಕೆ ಇರ್ತಕ್ಕಂತಹದ್ದು, ನಾವು ಓಪನ್ ಆಗಿ ಹೇಳುವಂಥದ್ದು ಇಷ್ಟೇ. ಅಥವಾ ನಾನು ಹೊರಭಾಗದಲ್ಲಿ ಅರುಣಣ್ಣನನ್ನು ಯಾವ ರೀತಿ ನೋಡೋದಕ್ಕೆ ಇಷ್ಟಪಡ್ತೀರಿ ಕಾರ್ಯಕರ್ತರು ಅಂತ ಕೇಳಿದ್ರೆ, ಏನಾದ್ರೂ ಒಂದು ಅಧಿಕಾರದಲ್ಲಿ ಒಂದು ಬಾರಿ ಆದ್ರೂ ಅವರನ್ನು ನೋಡಬೇಕು ಅಂತ. ಈ ಬಗ್ಗೆ ಏನಾದ್ರೂ ಹೆಜ್ಜೆಗಳೆಲ್ಲ ಮುಂದೆ ಬರ್ತಕ್ಕಂಥ ಸಾಧ್ಯತೆಗಳು ಇದೆಯಾ ಅಂತ ಅದನ್ನ ನಾವು ಕೇಳಲೇಬೇಕಾಗಿದೆ. ಎಲ್ಲರ ಮನಸ್ಸಲ್ಲಿ ಇರುವಂತ ಭಾವನೆ ಅದು.
ಖಂಡಿತ ಮಹಾಲಿಂಗೇಶ್ವರ ಮುಂದಿನ ದಿವಸದಲ್ಲಿ ನಮಗೆ ಆ ಶಕ್ತಿಯನ್ನು ಕೊಟ್ಟನು ಅನ್ನುವಂಥ ವಿಶ್ವಾಸ ನಮ್ಮ ಜೊತೆಗಿದೆ.
ಓಕೆ,
ಆ ಹಿನ್ನೆಲೆಯಲ್ಲಿ ಅಧಿಕಾರವನ್ನು ಆಗ್ರಹಿಸಿ ಹೋಗುವಂಥ ಕೆಲಸ ಕಾರ್ಯವನ್ನು ಮಾಡೋದಿರ ನಮ್ಮ ತಲೆಯಲ್ಲಿ ಏನು ದೇವರು ಬರೆದಿದ್ದಾರೆ ಅದು ಆಗ್ತದೆ ಅಂತಕ್ಕಂಥ ಯೋಚನೆ ನಮ್ಮ ಜೊತೆಗಿದೆ.
ಅಲ್ಲಿಗೆ ಅಧಿಕಾರ ಇಲ್ಲದಿರುವಾಗ ಇಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಬಾರಿ ಅವಕಾಶ ಸಿಕ್ಕಿದ್ರೆ ಹೇಗೆಲ್ಲ ಬದಲಾವಣೆಯನ್ನ ತರಬಹುದು ಅಂತ. ಕೇವಲ ಒಂದೆರಡು ಜನ ಅಲ್ಲ, ಎಲ್ಲ ಧರ್ಮದವರು ಕೂಡ ಪ್ರೀತಿಸ್ತಾ ಇದ್ದಾರೆ. ಓಪನ್ ಆಗಿ ಹೇಳ್ತಾ ಇಲ್ಲ ಮಾತ್ರ ಅಷ್ಟೇ. ಯಾಕಂದ್ರೆ ಒಂದು ಆಕ್ಸಿಡೆಂಟ್ ಆಯ್ತು, ಒಂದು ತೊಂದರೆ ಬಂತು ಅಂತ ಹೇಳಿದಾಗ ಧರ್ಮವನ್ನ ನೋಡುದಿಲ್ಲ, ಮನುಷ್ಯರನ್ನ ನೋಡಿರ್ತಕ್ಕಂಥ ವ್ಯಕ್ತಿ ಅರುಣಣ್ಣ. ಹಾಗಿರುವಾಗ ಎರಡು ವಿಚಾರ ಕೊನೆಯದಾಗಿ ಮಾತಾಡ್ಲಿಕ್ಕಿದೆ. ಕಳೆದ 2 ವರ್ಷಗಳಿಂದ, ಈ ವರ್ಷನಿದೆ, ಕಳೆದ ವರ್ಷನಿದೆ, ನಮ್ಮ ಶ್ರೀನಿವಾಸ ಕಲ್ಯಾಣ ಅನ್ನುವಂಥ ಕಾರ್ಯಕ್ರಮವನ್ನ ಬಹಳ ಉತ್ತಮವಾಗಿ ಧಾರ್ಮಿಕತೆಯ ವಿಚಾರವಾಗಿ ಮಾಡ್ತಾ ಇದ್ದೀರಿ. ಇದು ಧಾರ್ಮಿಕವಾಗಿ ಹಿಂದುತ್ವವನ್ನು ಒಗ್ಗೂಡಿಸುವ ಪ್ರಯತ್ನಕ್ಕೆ ಅಥವಾ ಒಂದು ಇವೆಂಟ್ ಅನ್ನುವ ಕಾರಣದಿಂದ ಏನಾದ್ರೂ ನಾವು ಆ ರೀತಿಯಾಗಿ ಹೆಜ್ಜೆಯನ್ನು ಇಟ್ಟಾಗ ರಾಜ್ಯ ರಾಷ್ಟ್ರ ನಾಯಕರನ್ನ ಸೆಳೆಯುವ ಪ್ರಯತ್ನವಾ ಅಂತ ಹೇಳಿ ಅಂತ ಪ್ರಶ್ನೆಗಳಿಗೆ ಏನು ಉತ್ತರ ಕೊಡ್ತೀರಿ ಅಂತ?
ಖಂಡಿತ ಆ ರೀತಿಯ ಮಾನಸಿಕತೆಯಲ್ಲಿ ನಾವು ಕಾರ್ಯಕ್ರಮವನ್ನು ಜೋಡಿಸಲಿಲ್ಲ. ಇವತ್ತು ನಾವೆಲ್ಲರೂ ಹಿಂದುತ್ವವನ್ನು ಪ್ರತಿಪಾದನೆ ಮಾಡುವವರು. ಧರ್ಮ ಉಳಿದರೆ ಮಾತ್ರ ಹಿಂದುತ್ವ ಉಳಿಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಕೂಡ ನಮ್ಮ ಜೊತೆಗೆ ಇದೆ. ಆ ಹಿನ್ನೆಲೆಯಲ್ಲಿ ಇಡೀ ಹಿಂದೂ ಸಮಾಜಕ್ಕೆ ಕಲ್ಯಾಣ ಆಗಬೇಕು ಅನ್ನೋತಕ್ಕಂಥ ಯೋಚನೆ ಅಡಿಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ನಾವು ಎರಡನೇ ವರ್ಷಕ್ಕೆ ಪುತ್ತೂರಿನಲ್ಲಿ ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಸಿದ್ಧತಾ ಕಾರ್ಯಗಳು ನಡೆದಿದೆ. ಕಳೆದ ವರ್ಷ ನೀವು ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿದ್ದೀರಿ ಮತ್ತು ಲಕ್ಷಾಂತರ ಮಂದಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ವೆಂಕಟರಮಣ ಅನುಗ್ರಹವನ್ನು ಪಡೆದಿದ್ದಾರೆ.
ಹೌದು,
ಇವತ್ತು ಅತ್ಯಂತ ಬಡತನದಲ್ಲಿರ್ತಕ್ಕಂಥ ಅನೇಕ ಕುಟುಂಬಗಳು ಇವತ್ತು ನಮ್ಮ ಭಾಗದಲ್ಲಿದೆ. ಎಲ್ರಿಗೂ ಕೂಡ ತಿರುಪತಿಗೆ ಹೋಗಲಿಕ್ಕೆ ಕಷ್ಟ ಸಾಧ್ಯ ಮತ್ತು ಆರ್ಥಿಕವಾಗಿ ಸಬಲರಿಲ್ಲದ ಕಾರಣಕ್ಕೋಸ್ಕರ ಹೋಗಲಿಕ್ಕೆ ಕಷ್ಟದ ದೇವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಆ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಮಾಡಿ ಆ ವೆಂಕಟರಮಣನ ಅನುಗ್ರಹವನ್ನು ಇಲ್ಲೇ ಪುತ್ತೂರಿನಲ್ಲಿ ಪಡ್ಕೊಳ್ಳುವಂಥ ವಾತಾವರಣ ಆಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಧಾರ್ಮಿಕವಾಗಿ ಶಕ್ತಿಯನ್ನು ತುಂಬತಕ್ಕಂಥ ವ್ಯವಸ್ಥೆಗೋಸ್ಕರ ಶ್ರೀನಿವಾಸ ಕಲ್ಯಾಣ ಆಗ್ತದೆ ಹೊರತು ಬೇರೆ ಬೇರೆ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ಇರ್ಬೋದು. ಆದರೆ ನಮ್ಮ ಮಾನಸಿಕವಾಗಿ ನಮ್ಮ ಜೊತೆಗೆ ಇರುವಂಥದ್ದು ಧರ್ಮದ ಉದ್ದೀಪಕರಣಕ್ಕೋಸ್ಕರ ಮತ್ತು ಹಿಂದೂಗಳ ಕಲ್ಯಾಣಕ್ಕೋಸ್ಕರ ಶ್ರೀನಿವಾಸ ಕಲ್ಯಾಣ ಆಗುವಂಥದ್ದು ಅನ್ನುವಂಥದ್ದು ನಮ್ಮ ಹತ್ರ ಸ್ಪಷ್ಟತೆ ಇದೆ
ಅಲ್ವಾ? ಓಕೆ, ಕೊನೆಯದಾಗಿ ಕೇಳೋದು, ಇವತ್ತು ರಾಜಕೀಯ ಅಥವಾ ಚುನಾವಣೆಗಳು ಬಂದಾಗ ಅರುಣಣ್ಣನನ್ನ ಬಹಳಷ್ಟು ಓಲೈಸುವಂತ ಪ್ರಯತ್ನಗಳು ಆಗ್ತಾ ಇದೆ, ನಿಮ್ಮನ್ನ ಬಳಸಿಕೊಳ್ಳುವಂತಹದ್ದು ಆಗ್ತಾ ಇದೆ. ಚುನಾವಣೆ ಮುಗಿದು ಗೆದ್ದ ನಂತರ ತಮ್ಮನ್ನು ಮರೆತು ಬಿಡುವಂತ ಪ್ರಯತ್ನಗಳು ನಡೀತಾ ಇದೆಯಾ ಅಂತ?
ಖಂಡಿತ ರಾಜಕಾರಣದಲ್ಲಿ ಈ ರೀತಿಯ ಘಟನೆಗಳು ನಡೆಯುವಂಥದ್ದು ಸ್ವಾಭಾವಿಕ ಅಂತ ನಾನು ಅಂದುಕೊಂಡಿದ್ದೇನೆ. ಆದರೂ ನಾನು ಯಾರು ಮತ್ತು ಏನು ಅನ್ನುವುದು ಇಡೀ ಜಿಲ್ಲೆ ಮತ್ತು ರಾಜ್ಯದ ಜನತೆಗೆ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ. ಆ ರೀತಿಯ ವ್ಯವಸ್ಥೆಗಳನ್ನು ಮಾಡಿದರೆ ಮುಂದಿನ ದಿವಸದಲ್ಲಿ ಜನರೇ ಅದಕ್ಕೆ ಉತ್ತರವನ್ನು ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಕೂಡ ನನ್ನ ಜೊತೆಗಿದೆ. ಆ ಹಿನ್ನೆಲೆಯಲ್ಲಿ ಯಾರು ಯಾವುದನ್ನು ಯೋಚನೆ ಮಾಡಿ ಮಾಡ್ತಾರ, ಅದು ಒಳ್ಳೆಯದಾಗಿದ್ರೆ ಅವರಿಗೂ ಕೂಡ ಅದರಿಂದ ಒಳ್ಳೆಯದಾಗುತ್ತೆ, ಇಲ್ಲದಿದ್ದರೆ ಅವರು ಕೂಡ ಅದರಿಂದ ಅನುಭವಿಸ್ತಾರೆ ಅನ್ನತಕ್ಕಂಥ ಅನೇಕ ಸಂಗತಿಗಳು ನಮ್ಮ ಕಣ್ಣ ಮುಂದೆ ಕಾಣ್ತದೆ.
ಓಕೆ, ಹೌದು
ಆ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ನಾನೇನು ಜಾಸ್ತಿ ಚರ್ಚೆಯೂ ಮಾಡೋದಿಲ್ಲ.
ಹೌದು.
ನನ್ನಿಂದ ಆಗತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ನನ್ನಿಂದ ಆಗತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ನಾನು ಪ್ರತಿಫಲಾಪೇಕ್ಷೆ ಇಲ್ಲದೆ ಸಮಾಜದಲ್ಲಿ ಮಾಡ್ತಾ ಇದ್ದೇನೆ. ನಾವು ಕಳೆದ ಒಂದು ವರ್ಷದ ಹಿಂದೆ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಅನ್ನತಕ್ಕಂಥ ಒಂದು ಟ್ರಸ್ಟ್ಗಳನ್ನು ಮಾಡಿದ್ದೇವೆ. ಇವತ್ತು ಒಂದು ವರ್ಷದಲ್ಲಿ ಸುಮಾರು 24.5 ಲಕ್ಷವನ್ನು ಇವತ್ತು ಸಮಾಜದ ಬೇರೆ ಬೇರೆ ವ್ಯವಸ್ಥೆಗಳಿಗೆ, ಇವತ್ತು ಮನೆ ಇಲ್ಲದವರಿಗೆ ಮನೆಯನ್ನು ಕಟ್ಟಿ ಕೊಡತಕ್ಕಂಥ ವ್ಯವಸ್ಥೆ, ಶಿಕ್ಷಣಕ್ಕೆ ಒಂದಷ್ಟು ಕೊರತೆ ಇದ್ದವರಿಗೆ ಶೈಕ್ಷಣಿಕ ವ್ಯವಸ್ಥೆಗೋಸ್ಕರ ಅವರಿಗೆ ಒಂದಷ್ಟು ಸಹಕಾರ ಕೊಡತಕ್ಕಂಥ ವ್ಯವಸ್ಥೆ, ಸಾಮಾಜಿಕ ಕೆಲಸ ಕಾರ್ಯಗಳು ಆದಂಥ ಸಂದರ್ಭದಲ್ಲಿ ಇವತ್ತು ಅನೇಕ ಜನರು ಆರೋಗ್ಯದ ಸಮಸ್ಯೆಯಿಂದ ಸಾಕಷ್ಟು ಬಳಲ್ತಾ ಇರತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ನಾವು ಕೂಡ ಟ್ರಸ್ಟಿನ ಸಹಕಾರದಿಂದ ಒಂದು 2, 3, 4 ಜನರಿಗೆ 1 ಲಕ್ಷದಷ್ಟು ಮೊತ್ತವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. 4-5 ಮನೆಗಳನ್ನು ನಿರ್ಮಾಣ ಮಾಡಿ ಅವರಿಗೆ ಕಟ್ಟಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಧಾರ್ಮಿಕ ಕಾರ್ಯಕ್ರಮಗಳು ನಮ್ಮ ಇಡೀ ತಾಲೂಕಿನಾದ್ಯಂತ ಧಾರ್ಮಿಕವಾಗಿ ನಾವೆಲ್ಲರೂ ಸಬಲರಾಗಬೇಕು ಮತ್ತು ಧಾರ್ಮಿಕತೆಯ ಜೊತೆಗೆ ನಮ್ಮ ಬದುಕು ಇರಬೇಕು ಅಂತಕ್ಕಂಥ ಯೋಚನೆಗೋಸ್ಕರ ಇಡೀ ತಾಲೂಕಿನಾದ್ಯಂತ ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಮಾಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಆ ಟ್ರಸ್ಟಿನ ಮುಖಾಂತರ ಇನ್ನಷ್ಟು ಜನಾನುರಾಗಿ ಸೇವೆಯನ್ನ ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಇವತ್ತು ಪ್ರತಿ ತಿಂಗಳು ಕೂಡ ವೈದ್ಯಕೀಯ ಶಿಬಿರಗಳು, ರಕ್ತದಾನ ಮಾಡುವಂಥದ್ದು, ಈ ರೀತಿಯ ಅನೇಕ ಕ್ರೀಡಾ ಚಟುವಟಿಕೆಗಳಲ್ಲಿ ಒಂದಷ್ಟು ಹಿಂದೆ ಉಳಿದವರಿಗೆ ಅವರಿಗೆ ಕ್ರೀಡೆಗೆ ಪೂರಕವಾಗಿ ಶಕ್ತಿಯನ್ನು ಕೊಡತಕ್ಕಂಥ, ಆರ್ಥಿಕವಾಗಿ ಅವರಿಗೆ ಶಕ್ತಿಯನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳು. ಈ ರೀತಿಯಾಗಿ ಒಂದು ವರ್ಷದಲ್ಲಿ ಸುಮಾರು 24,48,000 ನಾವು ನಮ್ಮ ಟ್ರಸ್ಟಿನ ಮುಖಾಂತರ ಸಮಾಜಕ್ಕೆ ಕೊಟ್ಟಿದ್ದೇವೆ. ಇವತ್ತು ವಿಶೇಷವಾಗಿ ಯುವಜನರಿಗೆ ಕೆಲಸವನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಮಾರು 12 ಗ್ರೂಪ್ಗಳನ್ನು ನಾವು ಮಾಡಿದ್ದೇವೆ. ಸುಮಾರು 12 ಗ್ರೂಪಿನಲ್ಲಿ 11,860 ಜನ ಅದರಲ್ಲಿದ್ದಾರೆ. ಸುಮಾರು 650, 670 ಏನೋ ಒಂದು ವರ್ಷದಲ್ಲಿ ಬೇರೆ ಬೇರೆ ಕಂಪನಿಗಳಲ್ಲಿ ಆ ಗ್ರೂಪುಗಳ ಮುಖಾಂತರ ಉದ್ಯೋಗಾವಕಾಶಕ್ಕೋಸ್ಕರ ಮಾಡಿರ್ತಕ್ಕಂಥ ಗ್ರೂಪಿನ ಮುಖಾಂತರ ಅನೇಕ ಜನರಿಗೆ ಕೆಲಸ ಕಾರ್ಯಗಳಾಗಿದೆ. ಈ ರೀತಿಯಾಗಿ ಸಮಾಜಮುಖಿಯಾಗಿ ನಮ್ಮ ಬದುಕು ಇರಬೇಕು ಮತ್ತು ಒಂದಷ್ಟು ನಮ್ಮಿಂದ ಆಗತಕ್ಕಂಥ ಕೆಲಸ ಕಾರ್ಯಗಳು ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾವು ಟ್ರಸ್ಟಿನ ಮುಖಾಂತರ ಬೇರೆ ಬೇರೆ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದೇವೆ. ಇದನ್ನು ಇನ್ನಷ್ಟು ವಿಸ್ತಾರ ಮಾಡಬೇಕು ಅನ್ನುವಂಥ ಯೋಚನೆ ಕೂಡ ನಮ್ಮ ಜೊತೆಗೆ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಅತ್ಯಂತ ಪಾರದರ್ಶಕವಾಗಿ ಕೆಲಸ ಮಾಡಿರ್ತಕ್ಕಂಥ ಕಾರಣಕ್ಕೋಸ್ಕರ ಇವತ್ತು ದಾನಿಗಳು, ವಿಶೇಷವಾಗಿ ದಾನಿಗಳು ಗುರುತಿಸಿ ನಮ್ಮ ಟ್ರಸ್ಟಿಗೆ ಒಂದಷ್ಟು ಸಹಕಾರವನ್ನು ಕೊಡತಕ್ಕಂಥ ಕೆಲಸ ಕಾರ್ಯವನ್ನು ಎಲ್ಲ ಮಾಡ್ತಾ ಇದ್ದಾರೆ. ಯುವಕರು ಕೂಡ ಎಲ್ಲ ಗ್ರೂಪ್ಗಳನ್ನು ಮಾಡಿಕೊಂಡು ಪ್ರತಿ ತಿಂಗಳು ಕೂಡ ಒಂದಷ್ಟು ಉಳಿತಾಯವನ್ನು ಮಾಡಿ ಆ ಟ್ರಸ್ಟಿಗೆ ಕೊಡತಕ್ಕಂಥ ನನಗೆ ಅದು ಭಾರಿ ಸಂತೋಷವನ್ನು ಕೊಟ್ಟಿದೆ. ಇವತ್ತು ಕಾರ್ಯಕರ್ತರು ಬೇರೆ ಬೇರೆ, ಇವತ್ತು ಹುಡುಗರು ಇರ್ಬೋದು, ಬೇರೆ ಬೇರೆ ಮೊಬೈಲ್ಗಳು ಇನ್ನಿತರ ಬೇರೆ ಬೇರೆ ಚಟುವಟಿಕೆಗಳಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನಮ್ಮ ಟ್ರಸ್ಟಿಗೆ ಸುಮಾರು 1 ಲಕ್ಷದಷ್ಟು ಮೊತ್ತವನ್ನು ಪ್ರತಿ ತಿಂಗಳು ಕಾರ್ಯಕರ್ತರು ಸಂಗ್ರಹ ಮಾಡಿ ಹಾಕ್ತಾರೆ ಅಂತೇಳಿ.
ಓಕೆ
ಆದರೆ ಇದಕ್ಕಿಂತ ದೊಡ್ಡ ಭಾಗ್ಯ ಯಾವುದೂ ಇಲ್ಲ. ಯಾವುದನ್ನು ಅಪೇಕ್ಷೆ ಮಾಡದೇ ಇರುವುದಕ್ಕೋಸ್ಕರ ಈ ರೀತಿಯ ಬೆಳವಣಿಗೆಗಳು ಎಲ್ಲವೂ ಕೂಡ ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ಆ ಹಿನ್ನೆಲೆಯಲ್ಲಿ ಆ ಕಾರ್ಯಕರ್ತರ ಪ್ರೀತಿ, ವಿಶ್ವಾಸ ಅನ್ನು ಉಳಿಸಿಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಇನ್ನಷ್ಟು ಸಮಾಜಮುಖಿಯಾಗಿ ನಮ್ಮ ಜೀವನ ಇರುವವರೆಗೆ ನಾವು ಈ ಸಮಾಜದ ಜೊತೆಗೆ ಮತ್ತು ಸಮಾಜಕ್ಕೆ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನ ಮಾಡ್ತೇವೆ ಅನ್ನತಕ್ಕಂಥ ವಿಶ್ವಾಸ ನಮಗಿದೆ. ಭಗವಂತನಲ್ಲಿ ನಾನು ಇವತ್ತು ಕೂಡ ಇದೇ ಕೇಳುವಂಥದ್ದು, ಆ ಕೆಲಸ ಮಾಡಲಿಕ್ಕೆ ಶಕ್ತಿ ಮತ್ತು ಆರೋಗ್ಯ ನಮಗೆಲ್ರಿಗೂ, ನನಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೂ ಮತ್ತು ಎಲ್ರಿಗೂ ಕೂಡ ಆ ಭಗವಂತ ಅನುಗ್ರಹಿಸಲಿ ಅನ್ನುವಂಥದ್ದು ಮಾತ್ರ ನನ್ನ ಬಯಕೆ ಇರುವಂಥದ್ದು, ಬೇರೇನಿಲ್ಲ.
ಓಕೆ, ಬಹಳ ಚೆನ್ನಾಗಿ ಇವತ್ತು ಹುಟ್ಟುಹಬ್ಬದ ದಿವಸ ಮಾತಾಡಿದ್ರಿ, ಮನ ಬಿಚ್ಚಿ ನಮ್ಮ ಜೊತೆಗೆ ಮಾತಾಡಿದ್ರಿ. ಸಾಕಷ್ಟು ಮಂದಿಯ ಮನಸ್ಸಲ್ಲಿದ್ದಂತ ಪ್ರಶ್ನೆಗಳಿಗೆ ಅರುಣಣ್ಣನೇ ಸ್ವತಃ ಉತ್ತರವನ್ನ ಕೊಟ್ಟಿದ್ದಾರೆ. ಸುಮಾರು 16 ಕಾರ್ಯಕ್ರಮಗಳನ್ನು ಮುಗಿಸಿ ಬಂದ್ರು. ಇನ್ನಷ್ಟು ಕಾರ್ಯಕ್ರಮಗಳು ಯಾವ ಸಂದರ್ಭದಲ್ಲಿ ಉದ್ಭವ ಆಗ್ತದೆ ಅಂತ ಗೊತ್ತಿಲ್ಲ, ಅಲ್ಲಿ ಕೂಡ ಅವರ ಹೆಜ್ಜೆಗಳು ಇರ್ತದೆ. ನಿಮ್ಮೆಲ್ಲರ ಬೆಸ್ಟ್ ವಿಶಸ್ಗಳು ಅವರಿಗೆ ಇರಲಿ. ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ ಎಲ್ಲವನ್ನ ಕೊಟ್ಟು ಮುಂದೊಂದು ದಿನ ನಾವೆಲ್ಲ ನಿರೀಕ್ಷೆಯನ್ನ ಮಾಡ್ತಿರ್ತಕ್ಕಂಥ ಅಧಿಕಾರವನ್ನ ಕೂಡ ಈ ರಾಜ್ಯ ಮಟ್ಟದಲ್ಲಿ ಆ ಭಗವಂತ ಜೊತೆಗೆ ಯಾರೆಲ್ಲ ಕೊಡುವುದಕ್ಕೆ ಅವಕಾಶಗಳಿದೆಯೋ ಅವರು ಕೊಡುವಂತಾಗ್ಲಿ ಅಂತ ಹೇಳಿಕೊಳ್ತಾ ಅರುಣಣ್ಣ ತುಂಬಾ ಧನ್ಯವಾದ. ಹಾಗೇನೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ನನ್ನ ಜೊತೆಗೆ ಮಾತಾಡಿ ನಮ್ಮ ಜೊತೆಗೆ ನಿಂತಿರೋದಕ್ಕೆ ಧನ್ಯವಾದ ಸಲ್ಲಿಸ್ತೇನೆ. Thank you so much.